ಇತ್ತೀಚೆಗೆ ಗುಜರಾತ್ನಲ್ಲಿ ಒಂದು ಏರ್ ಇಂಡಿಯಾದವರು ಹೋಗಿ 264 ಜನ ಸತ್ರು, ರಾಜೀನಾಮೆ ಕೊಟ್ರ? ಎಲ್ಲಿಂದ ಎಲ್ಲಿಗೆಲ್ಲ?
ಯಾಕೆ ಏನಾಗಿದೆ?
ಏನ್ ಜನ ಅವ್ರೇನ್ ಮನುಷ್ಯರಲ್ವಾ? ಸತ್ತೋದವರೆಲ್ಲ ಮನುಷ್ಯರಲ್ವಾ? ಸತ್ತೋದವ್ರು ಮನುಷ್ಯರಲ್ವಾ? ಅದು
ಆಯ್ತು ಚನ್ನಬಸಪ್ಪ ಕೂತ್ಕೊಳ್ಳಿ.
ಲಾಲ್ ಬಹದ್ದೂರ್ ಶಾಸ್ತ್ರಿ ರೈಲ್ವೆ ಆಕ್ಸಿಡೆಂಟ್ ಅಲ್ಲಿ ಯಾಕೆ ರಾಜೀನಾಮೆ ಕೊಟ್ರು?
ಆಯ್ತು ಚನ್ನಬಸಪ್ಪ ಕೂತ್, ಎಲ್ಲ ಗೊತ್ತಿದೆ ಅವ್ರೆ.
ಎಲ್ಲದಲ್ಲೂ ರಾಜಕಾರಣ, ಎಲ್ಲದಲ್ಲೂ
ಕೂತ್ಕೊಳ್ರಿ. I am not yielding,
ಆಯ್ತು ಚನ್ನಬಸಪ್ಪ,
ರಾಜಕಾರಣ ಮಾಡ್ತೀವಿ ಅಂತ
I am not
Gururaj
ಹೇಳ್ತಾರೆ,
yielding.
ಅವ್ರು ಮಾತಾಡ್ತಾ ಇದ್ದಾರೆ, ಈಗ ನೀವ್ಯಾಕೆ ಮಾತಾಡ್ತೀರಿ?
ಎಲ್ಲದಲ್ಲೂ ರಾಜಕಾರಣ ಮಾಡ್ತೀವಿ ಅಂತ ಹೇಳ್ತಾರೆ.
ಆಯ್ತು ಕೂತ್ಕೊಳ್ಳಿ
ಚಾಮರಾಜನಗರದಲ್ಲಿ 36 ಜನ ಸತ್ತಾಗ ಭಾರತ್ ಜೋಡೋ ಯಾತ್ರೆಯಲ್ಲಿ ಸರ್ಕಾರಿ ನೌಕರಿ ಕೊಡ್ತೀವಿ ಅಂತೇಳಿ ಭರವಸೆ ಕೊಟ್ಟಿರ್ತಕ್ಕಂಥವ್ರು ಇವರು.
ಚನ್ನಬಸಪ್ಪ, ಕೂತ್ಕೊಳ್ಳಲ್ಲ. ಆಯ್ತು
ಸರ್ಕಾರ ಬಂದು 2.5 ವರ್ಷ ಆದ್ರೂ ಚಾಮರಾಜನಗರದ 36 ಜನಕ್ಕೆ ಸರ್ಕಾರಿ ನೌಕರಿ ಕೊಟ್ಟಿಲ್ಲ.
ಆಯ್ತು ಆಯ್ತು ಕೂತ್ಕೊಳ್ಳಿ.
ಇವ್ರು ರಾಜಕಾರಣ ಮಾಡ್ತಾ ಇರ್ತಕ್ಕಂಥವ್ರು ಬಿಜೆಪಿ ಅಲ್ಲ.
ಗುರುರಾಜ್
ಸರ್ಕಾರಿ ಸೌಕರ್ಯ ವಿಮಾನಗಳೆಲ್ಲ ಆ ಕಡೆ ಆಕ್ಸಿಡೆಂಟ್ ಆಗ್ತಾರವು.
ಹಾವೇರಿನಲ್ಲಿ ಗೊಬ್ಬರ ಕೇಳಿದಾಗ
ಇಲ್ಲಿ ಮಾತಾಡಿದ ಸಿಎಂ ಅವ್ರು ಕೂತ್ಕೊಳ್ಳಿ.
ಸರ್ಕಾರಿ
ಇಬ್ಬರು ರೈತನ ಗೋಲಿಬಾರ್ ಮಾಡಿ
ಮಾನ್ಯ ಸಭಾಧ್ಯಕ್ಷರೇ,
ಬೆನ್ನ ರಂಗನಾಥ್
ಸುಟ್ಟಾಕಿದ್ರಿ, ಸಾಯಿಸಿದ್ರಿ.
ಬಿಜೆಪಿ ರಾಜಕಾರಣ ಮಾಡ್ತೀವಿ ಅಂತ ಹೇಳ್ತಾರೆ.
ಆಗ ಯಾಕೆ ರಾಜೀನಾಮೆ ಕೊಟ್ರ?
ಭಾರತ್ ಜೋಡೋ ಯಾತ್ರೆ ಸಂದರ್ಭದಲ್ಲಿ
ಆಯ್ತು
ಯಡಿಯೂರಪ್ಪನವ್ರು ರಾಜೀನಾಮೆ ಕೊಟ್ರ?
ಚಾಮರಾಜನಗರದಲ್ಲಿ 36 ಜನಕ್ಕೆ ಸರ್ಕಾರಿ ನೌಕರಿ ಕೊಡ್ತೀವಿ ಅಂತ
ನಿಮ್ಮ ವಿಮಾನ ಮಾತ್ರ
ಆಯ್ತು, ಅದು ಮತ್ತೆ
ಹೇಳಿದ್ರು.
ನೀವು
ಮಾತಾಡೋದು ಮುಗಿಲಿ, ಈಗ
ಸರ್ಕಾರ ಬಂದು 2.5 ವರ್ಷ
ರಾಜೀನಾಮೆ ಕೊಟ್ರ?
ರಿಪ್ಲೈ ಮುಗಿಲಿ.
ಆದ್ರೂ ಒಂದು ಸರ್ಕಾರಿ ನೌಕರಿ ಕೊಟ್ಟಿಲ್ಲ.
ಆಯ್ತು, ರಿಪ್ಲೈ ಮುಗಿಲಿ,
ಕೂತ್ಕೊಳ್ರಿ, ಆಮೇಲೆ
ಇವರು ರಾಜಕಾರಣ ಮಾಡ್ತಾ ಇರ್ತಕ್ಕಂಥ
ರಾಜೀನಾಮೆ ಕೊಟ್ರ?
ರಿಪ್ಲೈ ಮುಗಿಲಿ, ಮತ್ತೆ ಮಾತಾಡಿ.
ಕಾಂಗ್ರೆಸ್ ಅವರು, ಬಿಜೆಪಿ ಅವರಲ್ಲ.
ಬೇಲೂರ್
ತಪ್ಪಾಯ್ತು ಅಂತ ಹೇಳಿದ್ರ?
ತುರ್ಯಾಲ್ ಕೂತ್ಕೊಳ್ಳಿ.
36 ಜನಕ್ಕೆ ಸರ್ಕಾರಿ ನೌಕರಿ ಕೊಟ್ರೆ ಹಾಗಾದ್ರೆ ರಾಜಕಾರಣ ಮಾಡ್ತಕ್ಕಂಥ ದೇವರು ಅವರು.
ಆಯ್ತು ಕೂತ್ಕೊಳ್ಳಿ. ತುರ್ವ್ಯಾಲ್ ತುರ್ವ್ಯಾಲ್
2006ರಲ್ಲಿ ರಾಜ್ಕುಮಾರ್ ಅವರು ಮೃತಪಟ್ಟರು, 7 ಜನ ಸತ್ತೋದ್ರು ಗೋಲಿಬಾರ್ನಲ್ಲಿ.
ಕೂತ್ಕೊಳ್ಳಪ್ಪ ತುರ್ವ್ಯಾಲ್.
ಆಗ ಕುಮಾರಸ್ವಾಮಿ ಮುಖ್ಯಮಂತ್ರಿ, ಮಿಸ್ಟರ್ ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿ. ರಾಜೀನಾಮೆ ಕೊಟ್ರ? ರಾಜೀನಾಮೆ ಕೊಟ್ರ? ತಪ್ಪಾಯ್ತು ಅಂತ ಹೇಳಿದ್ರ?
ಆಯ್ತು ಆಯ್ತಪ್ಪ, ಆಯ್ತು ಕೂತ್ಕೊಳ್ಳಿ ಈಗ.
ನೀವಿರ್ಲಿಲ್ಲ, ನೀವೇನಿದ್ರಿ?
ಆಯ್ತು
ಈ ತರ
ಆಯ್ತಪ್ಪ ಕೂತ್ಕೊಳ್ಳಿ ಈಗ. ಆಗಾಗ ಎದ್ದು ಮಾತಾಡ್ಬೇಡಿ.
ಚನ್ನಬಸಪ್ಪ ಕೂತ್ಕೊಳ್ರಿ.
ಆಯ್ತು, ಆಗ ಮಾತಾಡ್ತಾರೆ ನೀವು. ಆಯ್ತು ಸುಮ್ಮನೆ ಕೂತ್ಕೊಳ್ಳಿ. ನೀವ್ಯಾಕೆ ಎದ್ದು ಹೇಳ್ತೀರಿ? ಕೂತ್ಕೊಳ್ಳಿ. ದುರ್ವ್ಯಾಲ್, ಏ ದುರ್ವ್ಯಾಲ್, ಯಾಕೆ ಏನಾಗಿದೆ ನಿಮ್ಗೆ ಇವತ್ತು? ಇಲ್ಲಿ ಮುಖ್ಯಮಂತ್ರಿ ಮಾತಾಡ್ತಾರೆ, ಸುಮ್ಮನೆ ಕೂತ್ಕೊಳ್ಳಿ.
ರೈತರ ಮೇಲೆ ಗುಂಡು, ಗೋಲಿಬಾರ್,
ಬೇಲೆ ಯಾರು ಮಾತಾಡ್ಬೇಡಿ ಅಲ್ಲಿ. ಯಾಕೆ ಅಲ್ಲಿ ಕೂತ್ಕೊಂಡು ಮಾತಾಡ್ತೀರಿ ನೀವು?
ಸಿದ್ದಪ್ಪ ಚೂರಿ, ಸಿದ್ಲಿಂಗಪ್ಪ ಚೂರಿ, ಸಿದ್ಲಿಂಗಪ್ಪ ಚೂರಿ. ಇನ್ನೊಬ್ಬ ಯಾರು ರೈತ?
ಆಯ್ತು.
ನಾವು
ಪುಟ್ಟಪ್ಪ ಹೊನ್ನತ್ತಿ.
ಇವರೆಲ್ಲ ಸತ್ತಾಗ ಎಂಕ್ವೈರಿನೂ ಮಾಡಲಿಲ್ಲ, ತಪ್ಪಾಯ್ತು ಅಂತ ಹೇಳಲಿಲ್ಲ, ರಾಜೀನಾಮೆನೂ ಕೊಡ್ಲಿಲ್ಲ, ವಿಷಾದನೂ ವ್ಯಕ್ತ ಮಾಡಲಿಲ್ಲ, ಕ್ಷಮಾಪಣೆನೂ ಕೇಳಲಿಲ್ಲ. ನಿಮಗೆ ನಮಗೆ ಪಾಠ ಹೇಳ್ಕೊಡ್ತೀರಾ ನೀವು?
ಏ ಕೂತ್ಕೊಂಡು ಮಾತಾಡಬೇಡಿ ಅಲ್ಲಿ.
ಆಮೇಲೆ ಮಾನ್ಯ ಅಧ್ಯಕ್ಷರೇ, ನಾನು ಕೂಡಲೇ 4ನೇ ತಾರೀಕಿಗೆ ಮ್ಯಾಜಿಸ್ಟ್ರಿಯಲ್ ಎಂಕ್ವೈರಿ ಮಾಡಿಸ್ದೆ. ನೆಕ್ಸ್ಟ್ ಡೇ 5 ಜನ ಸೀನಿಯರ್ ಪೊಲೀಸ್ ಆಫೀಸರ್ಸ್ನ ಸಸ್ಪೆಂಡ್ ಮಾಡಿದೆ. ಅದನ್ನು ಕೂಡ ಈ ಅಶೋಕ್ ಅವರು ಒಂದ್ ಕಡೆ ಕ್ರಿಟಿಸೈಸ್ ಮಾಡ್ತಾರೆ, ಇನ್ನೊಂದ್ ಕಡೆ ಅವ್ರ ಪರ ವಕಾಲತ್ ಹಾಕ್ತಾರೆ. ಈಗ ನೋಡಿ, 3ನೇ ತಾರೀಕೆ ಪತ್ರ ಕೊಡ್ತಾರೆ ಅವರು, ಪರ್ಮಿಷನ್ ಕೊಡಿ, ನಾವು ಎರಡು ಕಡೆ ಸಂಭ್ರಮಾಚರಣೆ ಮಾಡಬೇಕು ಅಂತ. ಅವರು ಪೊಲೀಸ್ನವರು ಅಲ್ಲೇ ಯಾರು ಗಿರೀಶ್ ಅಂತ ಇನ್ಸ್ಪೆಕ್ಟ್ರು, ಅವನು ಪರ್ಮಿಷನ್ ಕೊಡಲ್ಲ. ಪರ್ಮಿಷನ್ ಕೊಡುವಾಗ ರೈಟಿಂಗ್ನಲ್ಲಿ ಕೊಡಲಿಲ್ಲ, ನಿರಾಕರಿಸಿದೀವಿ ಅಂತ ಹೇಳಿ ರೈಟಿಂಗ್ನಲ್ಲಿ ಕೊಡಲಿಲ್ಲ. ಆಮೇಲೆ ಬೆಳಿಗ್ಗೆ 7:01 RCB ಅವರು, KSCAನವರು ಟ್ವೀಟ್ ಮಾಡ್ತಾರೆ, ಪೋಸ್ಟ್ ಮಾಡ್ತಾರೆ. ಏನಂತ ಅಂತಂದ್ರೆ 7:10ಕ್ಕೊಂದು ಮಾಡ್ತಾರೆ, 7:01, 8 ಗಂಟೆಗೆ ಒಂದು ಮಾಡ್ತಾರೆ. 7:01 ಮಾಡಿದದನ್ನು 16 ಲಕ್ಷ ಜನ ನೋಡಿದ್ದಾರೆ. 8 ಗಂಟೆಯಲ್ಲಿ ಮಾಡಿದ್ದಕ್ಕೆ 3-4 ಲಕ್ಷದ ಚಿಲ್ಲರೆ ಜನ ನೋಡ್ತಾರೆ. ಆಮೇಲೆ 3:10ಕ್ಕೆ ಮಾಡ್ತಾರೆ, ಆಗ 7,10,000 ಜನ ನೋಡ್ತಾರೆ. ಈ ಪೊಲೀಸ್ನವರು ಇಷ್ಟೆಲ್ಲ ಪೋಸ್ಟ್ ಮಾಡಿದ್ರು ಕೂಡ ಯಾಕೆ ಬಿಟ್ಟು ಏನ್ ಕ್ರಮ ತಗೊಂಡ್ರು? ಏನು ಕ್ರಮ ತಗೊಳ್ಳಿಲ್ಲ. ಅದನ್ನ ಡಿಲೀಟ್ ಮಾಡಿಸ್ತಕ್ಕಂಥ ಪ್ರಯತ್ನ ಮಾಡಲಿಲ್ಲ. ಅವ್ರ ಜೊತೆ ಶಾಮೀಲಾಗಿ ಅವ್ರು ಮಾಡಕ್ಕೆ ಬಿಟ್ಬಿಟ್ರು.
ಸರ್, ನೀವು ಸರ್ಕಾರದಿಂದ ಕರೆದಿರ ಅವ್ರಿಗೆ,
ಬೆಲ್ಲ ಕೂತ್ಕೊಳ್ಳಿ ಅವ್ರೆ, ಆಯ್ತು.
ಆಯ್ತಪ್ಪ, ಕೂತ್ಕೊಳ್ರಿ ಅರವಿಂದ ಬೆಲ್ಲ,
ನೀವೇ ಇನ್ವೈಟ್ ಮಾಡಿರಿ,
ಪ್ರತಿಯೊಂದ ಕೂಡ ಮಾತಾಡಬೇಡಿ.
ಕೂತ್ಕೊಳ್ಳಿ.
ಪೊಲೀಸರ ಮೇಲೆ ಹಾಕಿದ್ರೆ ಹೆಂಗೀಗ?
ನಾನು ಅಶೋಕ ಮಾತಾಡುವಾಗ ಒಂದು ಮಾತಾಡ್ಲಿಲ್ಲ.
ಬೆಲ್ಲದವ್ರೆ,
ಇರ್ಲಿ ಸರ್, ಆದ್ರೆ ಇದು ತಪ್ಪು
DPR
No, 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 no,
ಹೇಳತ್ತಿಲ್ಲ ನೀವು.
ಬೆಲ್ಲ not
this is too much,
secretary, DPR secretary,
yield. ನೀವು ಯಾಕೆ ಎದ್ದು ಮಾತಾಡ್ತೀರಿ?
secretary
this is too much.
DPR secretary ಮಾಡೋಳಲ್ಲ
statement ಕೊಟ್ಟು ನೀವು ಎಲ್ಲಿ ಕೊಡ್ತಾರ? ಸರ್ಕಾರ ಕೊಡ್ತೈತಿ,
ಸಿ ಸಿ ಪಾಟೀಲ್ ಅವ್ರೆ, ಯಾಕೆ ಮಾತಾಡ್ತೀರಿ?
ಸರ್, DPR secretary ಮಾಡೋರಲ್ಲ,
ನೀವು ಪೊಲೀಸರ ಮೇಲೆ ಹಾಕಿದ್ರೆ
ಆಯ್ತು, ಅವ್ರು ಆಕ್ಷನ್ ಅವ್ರು ಹೇಳ್ತಾರೆ, ನೀವು ಯಾಕೆ, ನಿಮ್ಗೇನು ಸಮಸ್ಯೆ?
DPR secretary ಯಾಕೆ ಹೇಳಲ್ಲ?
ಅವ್ರು ಆಕ್ಷನ್ ತಗೊಂಡು ಅವ್ರು ಹೇಳ್ತಾರೆ ಯಾಕೆ ತಗೊಂಡಿದ್ದೇವೆ ಅಂತೇಳಿ.
ಅಲ್ಲ, 11 ಜನ ಸತ್ತಿದಾರ, ನನಗೇನು ಸಂಬಂಧ ಇಲ್ಲ ಅಂತ ಹೇಳಿ ಸ್ಟ್ಯಾಂಡ್ ತೊಗೊಂಡ್ರೆ ಹೆಂಗ?
ನೀವು ಅದಕ್ಕೆ ಕೌಂಟರ್ ಮಾತಾಡ್ತೀರಿ, ನೀವು ಯಾಕೆ ಕೌಂಟರ್ ಮಾತಾಡ್ತೀರಿ? ಅರೆ, ಏನ್ ಆಕ್ಷನ್ ಸರ್ಕಾರ ಹೇಳ್ತಾ ಉತ್ತರ ಕೊಡ್ತದೆ, ನೀವ್ ಯಾಕೆ ಮಾತಾಡ್ತೀರಿ ಮಧ್ಯದಲ್ಲಿ?
ನೀವೆಲ್ಲ ಹೇಳಬೇಕಾಗಿದ್ದೆಲ್ಲ ಹೇಳಿದ್ದೀರಲ್ರಿ, ಕೂತ್ಕೊಳ್ಳಿ ಈಗ ಪ್ಲೀಸ್
ಅಲ್ಲ ಸರ್, 11 ಜನ
ಈಗ ಅವ್ರು ಯಾಕೆ
ಪ್ಲೀಸ್. ನಾನು I am not
ಸತ್ತಾರ, ನನಗೇನು ಸಂಬಂಧ ಇಲ್ಲ ಅಂತ
ಬೆಲ್ಲದವ್ರೆ ಯಾಕೆ ಸುಮ್ಮನೆ counter ಮಾತಾಡ್ತೀರಿ?
yielding to you, I am not yielding to you.
ಸರ್ಕಾರ ಆಕ್ಷನ್ ತಗೊಂಡ್ರೆ ಯಾಕೆ ತಗೊಂಡು ಹೇಳ್ತಾರೆ, ಅದು ನೀವು ಪ್ರತಿಯೊಂದು ಕೂಡ ಮಾತಾಡೋದಾಗ್ತದ?
ಇನ್ನು ಮುಂದೆ ಇದನ್ನ ಪಾಲನೆ ಮಾಡಿ ಮಾನ್ಯ ಸಭಾಧ್ಯಕ್ಷರೇ, ಇದನ್ನ ಪಾಲನೆ ಮಾಡಿ.
ಯಾರಿಗೇನು ಮಾತಾಡ್ಬೋದು ಬೇಕಾದಾಗೆ
ವಿರೋಧ ಪಕ್ಷದ ನಾಯಕರು ಮಾತಾಡುವಾಗ ಯಾರು ಕೂಡ ಮಾತಾಡಬಾರ್ದು. ಚೀಫ್ ಮಿನಿಸ್ಟರ್ ಮಾತಾಡುವಾಗ ಯಾರು ಕೂಡ ಮಾತಾಡಬಾರ್ದು. ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಮಾತಾಡುವಾಗ ಮಾತಾಡಬಾರ್ದು. ಮಾಡಿ ಹಂಗೆ
ಮಾಡಿದೇವೆ ಆಲ್ರೆಡಿ.
ಎರಡು ಕಡೆಯವರು ಮಾಡಲಿ. ನಾನು ಪೂರ ಭಾಷಣ ಕೇಳಿದ್ದೀನಿ ಅಶೋಕ್ ಅವರದ, ಒಂದು ಶಬ್ದ ಮಾತಾಡ್ಲಿಲ್ಲ ನಾನು. ಕೇಳ್ಬಿಟ್ಟು ಅವ್ರ ಭಾಷಣ ಮುಗಿದ ಮೇಲೆ.